ಹಾಯ್, ಎಲ್ಲರಿಗೂ ನಮಸ್ತೆ. ಹೇರ್ ಡೈನ ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಒಳ್ಳೆ ಒಪಿನಿಯನ್ ಕೂಡ ಬರ್ತಾ ಇದೆ ಈ ಒಂದು ಹರ್ಬಲ್ ಹೇರ್ ಡೈ ಬಗ್ಗೆ. ತುಂಬ ವಯಸ್ಸಾದವರು ಈ ಹರ್ಬಲ್ ಹೇರ್ ಡೈನ ಬಳಸ್ಬೋದಾ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಇವಾಗ ಒಬ್ಬರು ಮಹಿಳೆ ಬರ್ತಾರೆ, ಅವರಿಗೆ 76 ವರ್ಷ. ಅವರ ಅನುಭವನ ನೀವೇ ಒಮ್ಮೆ ಕೇಳಿ.
ಈ ದಿನ ನಾನೊಂದು ಹೇರ್ ಕಲರ್ ಉಪಯೋಗಿಸಿ ನನ್ನ ಕೂದಲು ನೋಡಿ ಯಾವ ಥರ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಯಾವುದಪ್ಪ ಕಾರಣ ಅಂತಂದರೆ, ಇದು ನ್ಯಾಚುರಲ್ ಹೇರ್ ಡೈ ಅಂತ. ಇದು ನ್ಯಾಚುರಲ್ ಹೇರ್ ಡೈ. ಇದು 100% ನ್ಯಾಚುರಲ್, ಕೆಮಿಕಲ್ ಫ್ರೀ, ಆಮೇಲೆ ಇನ್ಸ್ಟಂಟ್ ಬ್ಲ್ಯಾಕ್ ಹೇರ್ ಅಂತ. ಇದನ್ನು ನಾನಿವತ್ತು ಹಾಕ್ಕೊಂಡಿದ್ದೀನಿ. ಏನಂತ ಇದು ಯಾವುದು ಇದು ಅಂದರೆ SBSHSRBS ಅಂತ. ಇದು ಹಿಂದ್ಗಡೆ ಅವರು ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ, ಯಾವ ಥರ ಮಾಡಬೇಕು ಅಂತ ಎಲ್ಲ ಕೊಟ್ಟಿದ್ದಾರೆ. ಇದನ್ನು ಬೇಕಾದರೆ ನಾನು ಫೋನ್ ನಂಬರ್ ಕೊಡ್ತೀನಿ, ಆ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿದೆ, ನನ್ನ ಹೇರ್ಗಂತೂ ಸೂಟಾಗಿದೆ. ನೀವು ಬೇಕಾದರೆ ಒಂದ್ಸಲಿ ನೀವು ಯೂಸ್ ಮಾಡಿಬಿಟ್ಟು ಹೇಳ್ಬೋದು ಅವ್ರಿಗೆ. ನನ್ನ ಫೋನ್ ನಂಬರು ನಾನು ಇದ್ರ ಮೇಲೆ ಸ್ಕ್ರೀನ್ ಮೇಲೆ ಆಮೇಲೆ ಕೊಡ್ತೀನಿ, ನೋಡಿ.